ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾವೊಂದು ಪುಸ್ತಕದ ಒಂದು ಪರಿಚಯ ಮಾಡಲಿಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಆ ಪುಸ್ತಕದ ಹೆಸರೇ ಜ್ಯೋತಿಬಾ ಫುಲೆ ಅಂತ ಹೇಳಿ ಡಾಕ್ಟರ್ ಎಚ್.ಎಸ್ ಅನುಪಮ ಅವರು ಬರೆದಂತಹ ಒಂದು ಪುಸ್ತಕದ ಕುರಿತಾದಂತಹ ಮಾಹಿತಿನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗ್ತಾ ಇದ್ದೇನೆ. ಇದೊಂದು ಜೀವನ ಚರಿತ್ರೆಯ ಆಧಾರಿತ ಒಂದು ಪುಸ್ತಕ ಆಗಿದೆ. ಲಡಾಯಿ ಪ್ರಕಾಶನ ಹೊರತಂದೆ ಒಂದು ಪುಸ್ತಕವನ್ನು ತುಂಬಾ ಸರಳ ಕನ್ನಡದಲ್ಲಿ ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ ಲೇಖಕರು. ಅವರನ್ನು ನಾವು ಶ್ಲಾಘನೆ ಮಾಡಲೇಬೇಕಾಗತ್ತೆ. ಮತ್ತೆ ಜ್ಯೋತಿಬಾ ಫುಲೆ ಅವರ ಜೀವನದ ಬಗ್ಗೆ ಈಗ ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡೋಣ. 19 ಮತ್ತು 20ನೇ ಶತಮಾನದ ಒಂದು ಅವಧಿಯಲ್ಲಿ ಅವರ ಒಂದು ಅಸ್ತಿತ್ವ ಇತ್ತು. ಜ್ಯೋತಿಬಾ ಫುಲೆ ಅವರ ಒಂದು ಅವಧಿ ಅಂತ ಹೇಳ್ಬೋದು ನಾವು. ಆ ಒಂದು ಕಾಲಘಟ್ಟದಲ್ಲಿ 1827ನೇ ವರ್ಷ ಪುಣೆಯಲ್ಲಿ ಅವರ ಜನನ ಆಗುತ್ತೆ ಅನ್ನುವಂಥ ವಿಷಯ. ಆಗಿನ ಒಂದು ಕಾಲಘಟ್ಟದಲ್ಲಿರುವಂತಹ ವಾಸ್ತವ ಸನ್ನಿವೇಶಗಳೇನು ಅಂತ ನೋಡೋದಾದ್ರೆ, ಅವಾಗ ಬ್ರಿಟಿಷರ ಒಂದು ಸಾಮ್ರಾಜ್ಯ ಅಂದ್ರೆ ಬ್ರಿಟಿಷ್ ಆಳ್ವಿಕೆ ನಡೀತಾ ಇತ್ತು ಮಹಾರಾಷ್ಟ್ರದಲ್ಲಿ ಮತ್ತೆ ಎಲ್ಲ ಭಾಗದಲ್ಲೂ ಅಷ್ಟೇ ಭಾರತದಲ್ಲಿ. ಅದಕ್ಕೂ ಹಿಂದೆ ನಾವು ಗಮನಿಸೋದಾದ್ರೆ ಮರಾಠರು ಹೇಗೆ ಮೊಘಲರಿಗೆ ವಿರುದ್ಧವಾಗಿ ಅವರು ಹೋರಾಟ ಮಾಡಿದ್ರು, ತದನಂತರ ಹೇಗೆ ಆಳ್ವಿಕೆಯನ್ನು ನಡೆಸ್ಕೊಂತ ಬಂದರು ಮಹಾರಾಷ್ಟ್ರದಲ್ಲಿ. ಅದಾದ ಬಳಿಕ ಶಿವಾಜಿ ಮಹಾರಾಜರ ಒಂದು ಕಾಲದ ನಂತರ ಏನಾಯಿತು, ಅಲ್ಲಿ ಯಾವ ರೀತಿ ಪೇಶ್ವೆಯರ ಒಂದು ಆಳ್ವಿಕೆ ಬಂತು, ಪೇಶ್ವೆಯರ ಆಳ್ವಿಕೆಯಲ್ಲಿ ಸಾಮಾಜಿಕವಾಗಿ ಮತ್ತೆ ಯಾವ್ಯಾವ ರೀತಿಯಾಗಿ ದೌರ್ಬಲ್ಯಗಳನ್ನ ಮತ್ತೆ ಅಸಮಾನತೆ ಹೇಗೆ ತಾಂಡವವಾಡ್ತು ಅನ್ನುವಂಥ ವಿಚಾರವನ್ನ ಲೇಖಕರು ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಆಗಿನ ಒಂದು ಅವಧಿಯಲ್ಲಿ ಹೆಚ್ಚಾಗಿ ತಳ ಸಮುದಾಯದಲ್ಲಿರುವಂತಹ ಜನರಿಗೆ ಯಾವ್ಯಾವ ರೀತಿಯಾದಂತಹ ಶಿಕ್ಷೆಗಳನ್ನು ವಿಧಿಸಲಾಗಿರುತ್ತೆ ಅನ್ನುವಂಥ ವಿಚಾರಗಳು, ಮತ್ತೆ ಅಲ್ಲಿನ ಒಂದು ವಾಸ್ತವದ ಸನ್ನಿವೇಶಕ್ಕೆ ಸಂಬಂಧಪಟ್ಟಂತೆ ಮೇಲ್ವರ್ಗದವರು ಕೆಳವರ್ಗದವರನ್ನ ನೋಡ್ಕೊಳ್ಳುವಂತಹ ವಿಧಾನಗಳೇನಿದೆ, ಮತ್ತೆ ರಸ್ತೆಯಲ್ಲಿ ನಡ್ಕೊಂಡ್ ಬರ್ಬೇಕು ಅಂತಂದ್ರೆ ಅಸ್ಪೃಶ್ಯರಿಗೆ ಮುಖ್ಯವಾಗಿ ರಸ್ತೆಯಲ್ಲಿ ನಡ್ಕೊಂಡ್ ಬರ್ಬೇಕಾದ್ರೆ ಅವರಿಗೆ ಬೆನ್ನ ಹಿಂದೆ ಒಂದು ಪರ್ಕೆನ ಕಟ್ಟಲಾಗುತ್ತೆ, ಮತ್ತೆ ಮುಂದ್ಗಡೆ ಕುತ್ತಿಗೆಗಳಿಗೆ ಒಂದು ಮಡಕೆನ ಜೋತು ಬಿಡಲಾಗುತ್ತೆ. ಈ ರೀತಿಯಾದಂತಹ ತಾರತಮ್ಯವನ್ನ ಮತ್ತೆ ಈ ರೀತಿಯಾದಂತಹ ಒಂದು ತುಂಬಾ ಅಮಾನವೀಯವಾದಂತಹ ಒಂದು ಘಟನೆಗಳನ್ನೆಲ್ಲ ಉಲ್ಲೇಖಿಸ್ತಾ ಹೋಗ್ತಾರೆ ಲೇಖಕರು. ಇತಿಹಾಸದಲ್ಲೂ ಸಹ ಇದರ ಒಂದು ಉಲ್ಲೇಖ ಇದೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಇದರ ಬಗ್ಗೆ ಹಲವಾರು ಬಾರಿ ತಮ್ಮ ಒಂದು ಲೇಖನಗಳಲ್ಲೆಲ್ಲ ಬರೆದಿದ್ದಾರೆ. ಆಗಿನ ಒಂದು ಕಾಲಘಟ್ಟದಲ್ಲಿ ಪೇಶ್ವೆಯರ ಒಂದು ಆಳ್ವಿಕೆಯಲ್ಲಿ ಇದಷ್ಟೇ ಇತ್ತ ಅಂತಂದ್ರೆ ಇದಷ್ಟೇ ಅಲ್ಲ, ಆಗಿನ ಒಂದು ಸಮಾಜ ಹೇಗಿತ್ತು ಅನ್ನೋದನ್ನು ನಾವು ಸ್ವಲ್ಪ ಕಲ್ಪಿಸ್ಕೊಂಡು ನೋಡೋಣ. ಅದಕ್ಕೆ ಒಂದು ಪರಿಚಯವನ್ನು ಸಹ ಲೇಖಕರು ಕೊಡ್ತಾ ಹೋಗ್ತಾರೆ. ಯೋಚನೆ ಮಾಡಿ, ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೆ ಹೊಸಲನ್ನು ದಾಟಿ ಹೋಗುವಂತಹ ಒಂದು ಸ್ವಾತಂತ್ರ್ಯ ಇರಲಿಲ್ಲ. ಅದರಲ್ಲೂ ಮೇಲ್ವರ್ಗದ ಹೆಣ್ಣು ಮಗುಗೆ ಬಾಲ್ಯ ವಿವಾಹವನ್ನು ಮಾಡಲಾಗ್ತಾ ಇತ್ತು ತುಂಬಾ ಕಡಿಮೆ ವಯಸ್ಸಿನಲ್ಲಿಯೇ. ಆಮೇಲೆ ಒಂದು ವೇಳೆ ಬಾಲ್ಯ ವಿವಾಹದ ನಂತರ ವಯೋ ಸಹಜ ಕಾಯಿಲೆಯಿಂದ ಗಂಡ ಸಾವನ್ನಪ್ಪಿದ್ರೆ, ಯಾಕಂದ್ರೆ ಮದುವೆ ಆಗುವಂತಹ ಬಾಲ್ಯ ವಿವಾಹದಲ್ಲಿ ಮದುವೆ ಆಗುವಂತಹ ಗಂಡನ ಒಂದು ವಯಸ್ಸಿನ ಅಂತರ ಏನಿದೆ ತುಂಬಾ ಜಾಸ್ತಿನೇ ಇತ್ತು ಆಗಿನ ಒಂದು ಕಾಲಘಟ್ಟದಲ್ಲಿ. ವಯೋಸಹಜ ಸಾವನ್ನಪ್ಪಿದ ಬಳಿಕ ವಿಧವೆಯಾದಂತಹ ಆ ಹೆಣ್ಣು ಮಗು ತನ್ನ ಜೀವಿತಾವಧಿಯವರೆಗೆ ಮದುವೆ ಆಗುವಂತಹ ಒಂದು ಅವಕಾಶಗಳು ಇರಲಿಲ್ಲ. ಈಗಿನ ಒಂದು ಆಗ ಏನಾಗ್ತಿತ್ತು ಅಂತಂದ್ರೆ, ಕೆಲವೊಮ್ಮೆ ಅನೈತಿಕ ಸಂಬಂಧಗಳು ಉದ್ಭವ ಆಗ್ತಿತ್ತು. ಅದರ ಮೂಲಕ ಬರುವಂತಹ ಮಗು ಏನಿದೆ ಆ ಮಗುಗೆ ಒಂದು ಆಸರೆ ಆಗಲಿ ಅಥವಾ ಒಂದು ನೆಲೆ ಆಗಲಿ ಸಮಾಜ ಆ ಮಗುವನ್ನ ಬಹಿಷ್ಕರಿಸಲ್ಪಡ್ತಿತ್ತು. ತಾಯಿ ಮತ್ತು ಮಗುವನ್ನ ಬಹಿಷ್ಕಾರ ಮಾಡಲಾಗ್ತಾ ಇತ್ತು ಅನ್ನುವಂಥ ವಿಚಾರ. ಈ ರೀತಿ ಹಲವಾರು ಅನಾಥಾಶ್ರಮಗಳು ಅಲ್ಲಲ್ಲಿ ಸ್ಥಾಪನೆ ಮಾಡೋದಕ್ಕೆ ಜ್ಯೋತಿಬಾ ಫುಲೆರವರು ಬಹಳಷ್ಟು ಪ್ರಯತ್ನವನ್ನು ಪಟ್ಟಿದ್ದಾರೆ ಮತ್ತು ಅದನ್ನು ಸ್ಥಾಪಿಸಿದ್ದಾರೆ ಕೂಡ. ಈ ರೀತಿಯಾದಂತಹ ತಾಯಂದಿರಿಗೆ ಮತ್ತೆ ಅವರಿಂದ ಜನನ ಪಡೆದಂತಹ ಮಕ್ಕಳಿಗೆ ಅನಾಥಾಶ್ರಮ ಅಷ್ಟೇ ಅಲ್ಲದೆ ವಿದ್ಯಾದಾನವನ್ನು ಸಹ ಮಾಡಿದ್ದಾರೆ. ಶಾಲೆಗಳನ್ನು ಕಟ್ಟೋದಾಗಿರಲಿ, ಅದರಲ್ಲೂ ಮಹಿಳೆಯರಿಗಾಗಿ ಶಾಲೆಯನ್ನು ಕಟ್ಟಿ ಬರೀ ಮೇಲ್ವರ್ಗದ ಮಹಿಳೆಯರಷ್ಟೇ ಅಲ್ಲದೆ ಶೋಷಿತ ಸಮುದಾಯದ ಮಹಿಳೆಯರಿಗೂ ಸಹ ಶಿಕ್ಷಣದ ಒಂದು ಸೌಲಭ್ಯವನ್ನ ಜ್ಯೋತಿಬಾ ಫುಲೆರವರು ಮತ್ತೆ ಅವರ ಮಡದಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರು ಕಟ್ಕೊಟ್ರು ಅಂತ ಹೇಳ್ಬೋದು. ಅವರಿಗೊಂದು ಜೀವನಕ್ಕೆ ಒಂದು ಆಸರೆ ಮತ್ತೆ ಉದ್ಯೋಗ ಅವಕಾಶಗಳನ್ನು ಸಹ ಶಿಕ್ಷಣದ ಮೂಲಕ ಬಹಳಷ್ಟು ಜನ ಅವರ ಒಂದು ಶಿಕ್ಷಣದ ಕೊಡುಗೆಯಿಂದ ಫಲವನ್ನ ಪಡ್ಕೊಂಡಿರ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹೀಗೆ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಬೇಕು ಅಂತಂದ್ರೆ ಅದರಲ್ಲಿ ತನ್ನ ಗಂಡನೊಂದಿಗೆ ಸೇರಿ ಆ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಬೇಕು ಅಂದ್ರೆ ಬಹಳಷ್ಟು ರೀತಿಯಾದಂತಹ ಹೋರಾಟವನ್ನ ಎದುರಿಸಬೇಕಾಗತ್ತೆ ಅನ್ನುವಂಥ ವಿಷಯ. ಯಾಕಂದ್ರೆ ಆಗಿನ ಒಂದು ಕಾಲಘಟ್ಟದಲ್ಲಿ ಶಿಕ್ಷಣ ಅನ್ನುವಂಥ ಪದಕ್ಕೆ ಬಹಳಷ್ಟು ರೀತಿಯಾದಂತಹ ವಿರೋಧ ಇತ್ತು ಸಮಾಜದಲ್ಲಿ ಅನ್ನುವಂಥ ವಿಷಯ. ಆದ್ರಿಂದ ಸಾವಿತ್ರಿಬಾಯಿ ಫುಲೆ ಅವರಿಗೂ ಸಹ ಬಹಳ ಒಂದು ಕಸಿವಿಸಿಗಳು, ಬಹಳ ರೀತಿಯಾದಂತಹ ಸಮಸ್ಯೆಗಳು, ತೊಂದರೆಗಳನ್ನ ಮೇಲ್ವರ್ಗದ ಕೆಲ ಜನರು ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅವರಿಗೆ ಕಲ್ಲನ್ನ ಎಸೆದು ಅವರನ್ನ ಹೊಡಿತಾರೆ ಶಾಲೆಗೆ ಹೋಗುವಂತ ಒಂದು ದಾರಿಯಲ್ಲಿ. ಆಮೇಲೆ ಗಂಜಲಗಳನ್ನೆಲ್ಲ ಎಸಿತಾರೆ, ಮತ್ತೆ ತುಂಬಾ ಅಮಾನವೀಯವಾಗಿ ಅವರನ್ನ ನಡ್ಕೊಳ್ತಾರೆ. ಆದರೂ ಸಹ ಎದೆಗುಂದದೆ ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಣಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಾರೆ. ಇದರ ಮೂಲಕ ಬಹಳಷ್ಟು ರೀತಿಯಾಗಿ ಮಹಿಳೆಯರು ಸಹ ಶಿಕ್ಷಣದ ಒಂದು ಸೌಲಭ್ಯಗಳನ್ನು ಪಡ್ಕೊಳ್ತಾ ಹೋಗ್ತಾರೆ. ಹಲವು ಬಗೆಯಾದಂತಹ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟುವಲ್ಲಿ ಯಶಸ್ವಿನೂ ಕೂಡ ಆಗ್ತಾರೆ ಇಬ್ಬರು ದಂಪತಿಗಳು. ಹಾಗೆ ಆಗಿನ ಒಂದು ಕಾಲಘಟ್ಟದಲ್ಲಿ 17, 18ನೇ ಶತಮಾನದ ಒಂದು ಪಾಶ್ಚಾತ್ಯ ದೇಶಗಳಲ್ಲಿ ಆದಂತಹ ಒಂದು ರೆನೆಸೆನ್ಸ್ ಎರಾ ಅಂತ ಏನು ಹೇಳ್ತೀವಿ, ಈ ನವೋದಯದ ಒಂದು ವ್ಯವಸ್ಥೆ ಅಡಿಯಲ್ಲಿ ಬಹಳ ರೀತಿಯಾದಂತಹ ಘರ್ಷಣೆಗಳು ಅಲ್ಲಿ ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಯುರೋಪಿನಲ್ಲಿ ಉದ್ಭವವಾಯಿತು. ಅದರಿಂದ ಹಲವಾರು ಲೇಖಕರು, ಹಲವಾರು ಚಿಂತಕರು ಅವರ ಬರವಣಿಗೆಗಳ ಮೂಲಕ ಹಲವು ರೀತಿಯಾದಂತಹ ವ್ಯವಸ್ಥೆಯ ವಿರುದ್ಧದ ದನಿಯನ್ನ ಎತ್ತಿದರು. ಆ ಪೈಕಿಯಲ್ಲಿ ಥಾಮಸ್ ಪೇನ್ ರವರ ಒಂದು ಪುಸ್ತಕಗಳ ಏನಿದೆ ಅದರ ಒಂದು ಪ್ರಭಾವಕ್ಕೆ ಜ್ಯೋತಿಬಾ ಫುಲೆ ಅವರು ಒಳಗಾಗ್ತಾರೆ. ಅದರ ಮೂಲಕ ಸಾಮಾಜಿಕವಾಗಿ ಯಾವ ಯಾವ ರೀತಿಯಾಗಿ ಬದಲಾವಣೆಗಳನ್ನು ತರಬಹುದು, ಯಾವ ಯಾವ ರೀತಿಯಾಗಿ ವ್ಯವಸ್ಥೆಗಳನ್ನು ಬದಲಿಸಬಹುದು ಅನ್ನುವಂಥ ಒಂದು ನೆಲೆಯನ್ನ, ಒಂದು ಪ್ರೇರಣೆಯನ್ನ ಅವರ ಒಂದು ಚಿಂತನೆ ಮತ್ತು ಲೇಖನಗಳಿಂದ ಪಡ್ಕೊಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಅಮೆರಿಕದಲ್ಲೂ ಸಹ ಆಗಿನ ಒಂದು ಕಾಲಘಟ್ಟದಲ್ಲಿ ಒಂದು ಸ್ವತಂತ್ರ ಹೋರಾಟ ಆಗುತ್ತೆ ಅನ್ನುವಂಥ ವಿಚಾರ, ಒಂದು ಸಿವಿಲ್ ವಾರ್ ಅಲ್ಲಿ ನಡೆಯುತ್ತೆ ಆಗಿನ ಒಂದು ಕಾಲಘಟ್ಟದಲ್ಲಿ. ಮತ್ತೆ ಅಮೆರಿಕನ್ ಇಂಡಿಪೆಂಡೆನ್ಸ್ ಅಂತ ಏನು ಬರುತ್ತೋ ಆ ಅಮೆರಿಕನ್ ಇಂಡಿಪೆಂಡೆನ್ಸ್ಗೆ ಪೂರಕವಾದಂತಹ ಹಲವಾರು ಜನ ಯಾರಿದ್ದಾರೋ ಆ ಒಂದು ಫೌಂಡಿಂಗ್ ಫಾದರ್ಸ್ ಅಂತ ಕರೆಯಲ್ಪಡುವಂತಹ ವ್ಯಕ್ತಿಗಳೆಲ್ಲರ ಕುರಿತಾದಂತಹ ಮಾಹಿತಿಯನ್ನು ಸಹ ಇವರು ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಅದರಲ್ಲಿ ಜಾರ್ಜ್ ವಾಷಿಂಗ್ಟನ್ ಆಗಿರ್ಬೋದು, ಹಾಗೆ ಬೆಂಜಮಿನ್ ಫ್ರಾಂಕ್ಲಿನ್ ಆಗಿರ್ಬೋದು, ಇವರೆಲ್ಲರ ಒಂದು ಚಿಂತನೆಗಳನ್ನು ಸಹ ಜ್ಯೋತಿಬಾ ಫುಲೆ ಅವರಿಗೆ ಆ ಒಂದು ವಿಷಯಗಳೆಲ್ಲ ಇವರಿಗೆ ಪುಸ್ತಕಗಳ ಮೂಲಕ ಮಾಹಿತಿನ ಕಲೆ ಹಾಕಲಿಕ್ಕೆ ಮುಂದಾಗ್ತಾರೆ. ತದರ ಬಳಿಕ ಏನ್ ಮಾಡ್ತಾರೆ ಜ್ಯೋತಿಬಾ ಫುಲೆ ಅವರು ಅಂದ್ರೆ, ಕುಡಿಯುವ ನೀರಿಗೆ ಸಹ ಹಕ್ಕನ್ನ ನೀಡಲಾಗಿರೋದಿಲ್ಲ, ನಿರಾಕರಣೆ ಒದಗಿಸಿರಲಾಗುತ್ತೆ ತಳ ಸಮುದಾಯದ ಮಕ್ಕಳಿಗೆ, ಜನರಿಗೆಲ್ಲರಿಗೂ. ಅದರಿಂದ ಪ್ರತ್ಯೇಕವಾದಂತಹ ಒಂದು ಬಾವಿಯನ್ನ ಕಟ್ತಾರೆ. ಅವರ ಒಂದು ಶಾಲೆಯ ಒಂದು ಆವರಣದಲ್ಲಿ, ಮನೆಯ ಒಂದು ಆವರಣದಲ್ಲಿ ಒಂದು ಬಾವಿಯನ್ನ ಕಟ್ಟಿ ಆ ಮನೆಯ ಆವರಣದಲ್ಲೇ ಇರುವಂತಹ ಜನರಿಗೆಲ್ಲ ವಸತಿಯನ್ನ ಕಲ್ಪಿಸ್ಕೊಡ್ತಾರೆ. ಈ ರೀತಿ ವಿಧವೆಯರು ಮತ್ತೆ ವಿಧವೆಯರ ಮೂಲಕ ಬಂದಂತಹ ಮಕ್ಕಳು, ಹುಟ್ಟದಂತಹ ಮಕ್ಕಳು, ಅನಾಥ ಮಕ್ಕಳಿಗೆಲ್ಲರಿಗೂ ಸಹ ಬಾವಿಯಲ್ಲಿ ನೀರನ್ನ ಸಾವಕಾಶವಾಗಿ ಅದನ್ನ ಅವರು ಕುಡಿಯಲಿಕ್ಕೆ ಮತ್ತೆ ಸೇವನೆಗೆ ಬಳಸಬಹುದು ಅನ್ನುವಂಥ ಹಕ್ಕನ್ನ ಅವರು ಒದಗಿಸ್ಕೊಡ್ತಾರೆ ಅನ್ನುವಂಥ ವಿಚಾರ. ಇದಿಷ್ಟೇನಾ ಅಂತಂದ್ರೆ ಇದಕ್ಕೂ ಮೀರಿ ಇನ್ನೂ ಹಲವಾರು ಚಿಂತನೆಗಳನ್ನ ಅವರ ಲೇಖನಗಳ ಮೂಲಕ ಜ್ಯೋತಿಬಾ ಫುಲೆ ಅವರು ಬರೆದಿದ್ದಾರೆ. ಸತ್ಯಶೋಧಕ ಸಮಾಜ ಅಂತ ಸ್ಥಾಪನೆ ಮಾಡಿ ಅದರ ಮೂಲಕ ಸಮಾಜದಲ್ಲಿ ಆಗುವಂತಹ ತಾರತಮ್ಯಗಳನ್ನೆಲ್ಲ ಎತ್ತಿ ಹಿಡಿದು ಹಲವು ರೀತಿಯಾದಂತಹ ಚಳುವಳಿಗಳನ್ನ, ಹೋರಾಟಗಳನ್ನ ಸಹ ಜ್ಯೋತಿಬಾ ಫುಲೆ ಅವರು ಮಾಡಿದ್ದಾರೆ. ಸತ್ಯಶೋಧಕ ಸಮಾಜವಷ್ಟೇ ಅಲ್ಲದೆ ಅವರು ಇನ್ನೂ ಹಲವಾರು ರೀತಿಯಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗೆ ಜ್ಯೋತಿಬಾ ಫುಲೆ ಅವರು ಆಗಿನ ಒಂದು ಕಾಲಘಟ್ಟದಲ್ಲಿ ಇರುವಂತಹ ಇತಿಹಾಸ ಏನಿತ್ತು ಮತ್ತು ಅಲ್ಲಿರುವಂತಹ ಸಮಾಜದಲ್ಲಿ ಆಗುವಂತಹ ತಾರತಮ್ಯಗಳು ಏನಿತ್ತು, ಯಾವ್ಯಾವ ರೀತಿಯಲ್ಲಿ ಭೂಮಾಲೀಕತ್ವ ಆಗಿರ್ಬೋದು, ಅದೇ ರೀತಿ ರೈತರ ಒಂದು ಹೋರಾಟದ ಒಂದು ಚಳವಳಿ ಆಗಿರ್ಬೋದು, ರೈತರ ಹೋರಾಟಕ್ಕೆ ಪ್ರತ್ಯೇಕವಾಗಿ ತಮ್ಮ ಒಂದು ದನಿಯನ್ನ ನೀಡಿ ಹಲವಾರು ರೀತಿಯಾಗಿ ಅಂಕಣ ಬರಹಗಳನ್ನ ಮತ್ತೆ ಚಳುವಳಿ ಆಂದೋಲನಗಳನ್ನ ಹಮ್ಮಿಕೊಂಡು ಹಲವಾರು ರೀತಿಯಾಗಿ ಅವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡುವಂತಹ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದ್ದಾರೆ ಜ್ಯೋತಿಬಾ ಫುಲೆ ಅವರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. savithribaiphule ಮತ್ತೆ ಜ್ಯೋತಿಬಾ ಫುಲೆ ಇಬ್ಬರಿಗೂ ಸಹ ಮಕ್ಕಳಾಗ್ಲಿಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ದತ್ತು ಮಗನನ್ನ ಸ್ವೀಕಾರ ಮಾಡ್ತಾರೆ. ದತ್ತು ಮಗ ಹೇಗೆ ಸ್ವೀಕಾರ ಮಾಡ್ತಾರೆ ಅಂದ್ರೆ, ಈಗ ನಾನು ಹೇಳ್ದಂಗೆ ವಿಧವೆಯರ ಮಕ್ಕಳಲ್ಲಿ ಒಬ್ಬ ಮಗನನ್ನ ಅವ್ರು ಆಯ್ಕೆ ಮಾಡಿಕೊಂಡು ಆ ಒಂದು ಮಗುವಿಗೆ ತಮ್ಮ ಒಂದು ಹಕ್ಕನ್ನ ಅಂದ್ರೆ ವಾರಸಾಗಿ ಅವರು ಗುರುತಿಸ್ತಾರೆ ಅನ್ನುವಂಥ ವಿಚಾರ. ಆತನಿಗೆ ಯಶವಂತ್ ಅನ್ನುವಂಥ ಒಂದು ಹೆಸರನ್ನ ಕೂಡ ಇಡ್ತಾರೆ. ಈ ರೀತಿ ಸಮಾಜಕ್ಕಾಗಿ ದುಡಿದು ಸಮಾಜಕ್ಕಾಗಿ ಸೇವೆ ಮಾಡಿದಂಥ ದಂಪತಿಗಳ ಪೈಕಿಯಲ್ಲಿ ಜ್ಯೋತಿಬಾ ಫುಲೆ ಮತ್ತೆ ಸಾವಿತ್ರಿಬಾಯಿ ಫುಲೆ ಅವರ ಕೊಡುಗೆ ಅಪಾರ ಅಂತಾನೆ ಹೇಳ್ಬೋದು. ಶಿವಾಜಿ ಮಹಾರಾಜರ ಒಂದು ಸಮಾಧಿಯನ್ನ ಹುಡುಕುವಲ್ಲಿ ಸಹ ಯಶಸ್ವಿಯನ್ನ ಕಾಣ್ತಾರೆ ಜ್ಯೋತಿಬಾ ಫುಲೆ ಅವರು. ಅವರ ಒಂದು ಸಮಾಧಿಯನ್ನ ಗುರುತಿಸುವುದಷ್ಟೇ ಅಲ್ಲದೆ ಅದಕ್ಕೆ ಸೂಕ್ತವಾದಂತಹ ಒಂದು ನೆಲೆಯನ್ನ ಸಹ ಕಟ್ತಾರೆ ಅನ್ನುವುದರಲ್ಲಿ ಎರಡನೇ ಮಾತಿಲ್ಲ. ಬಹಳಷ್ಟು ಜನಕ್ಕೆ ಇದು ಗೊತ್ತಿಲ್ಲ. ಆದ್ರಿಂದ ಕೆಲವೊಂದು ವಿಚಾರಗಳನ್ನ ಈ ಪುಸ್ತಕಗಳು ಹೊಸ ಹೊಸ ಒಂದು ಮಾಹಿತಿನ ನಮಗೆ ನೀಡ್ತಾ ಹೋಗುತ್ತೆ ಅನ್ನುವಂಥ ವಿಷಯ.
ಸಾಮಾಜಿಕ ಬದಲಾವಣೆ ಆಗೋದ್ರಿಂದ ಮಾತ್ರನೇ ಒಂದು ದೇಶದಲ್ಲಿ ಅಥವಾ ಒಂದು ವ್ಯವಸ್ಥೆಯಲ್ಲಿ ಹಲವು ರೀತಿಯಾದಂತಹ ಒಂದು ಸಮಾಜದ ಒಂದು ನಿರ್ಮಾಣದ ಒಂದು ಪಣವನ್ನು ತೊಟ್ಟು ಹಲವು ಬಗೆಯಾದಂತಹ ಹೋರಾಟದ ಮತ್ತು ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಹೋಗ್ತಾರೆ. ಆ ಒಂದು ಚಿಂತನೆ ಮತ್ತೆ ಮಾನವೀಯತೆಯ ಮೌಲ್ಯವನ್ನ ಎತ್ತಿ ಹಿಡಿಯುವಂಥ ಒಂದು ಪ್ರಕಾರದಲ್ಲಿ ಅವರು ಬಹಳಷ್ಟು ರೀತಿಯಾದಂತಹ ಚಿಂತನೆಗಳನ್ನ ಮತ್ತು ಲೇಖನಗಳನ್ನೆಲ್ಲ ಅವರು ಬರೀತಾ ಹೋಗ್ತಾರೆ ಅನ್ನುವಂಥ ಒಂದು ವಿಷಯ. ಆಗಿನ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಈ ಒಂದು ರೀತಿಯಾಗಿ ಸೌಲಭ್ಯಗಳನ್ನ, ಶಿಕ್ಷಣದ ಒಂದು ಏನೋ ಒಂದು ಫಂಡ್ಸ್ ಆಗಿರಲಿ ಅದೆಲ್ಲ ಬೇಕು ಅಂದಾಗ ಆಗಿನ ಒಂದು ಬ್ರಿಟಿಷ್ ಸರ್ಕಾರದ ಮೂಲಕ ಹೋಗಿ ಅವರು ಹಣವನ್ನು ಪಡ್ಕೊಂಡು ಅದಕ್ಕೆ ಫಂಡ್ ಎಲ್ಲ ತಗೊಂಡು ಹಾಗೆ ಹಲವಾರು ಶಿಕ್ಷಣ ಸಂಸ್ಥೆಗಳಿಗೆ ಸಹ ಹೋರಾಟವನ್ನು ನಡೆಸಿ ಅದನ್ನು ರೂಪಿಸ್ತಾರೆ ಅಂತ ಹೇಳ್ಬೋದು. ಒಂದು ಕಾಲಘಟ್ಟದಲ್ಲಿ ಏನಾಗುತ್ತೆ ಅಂದರೆ ಬ್ರಿಟಿಷರ ಕೈಕೂಲಿ ಅನ್ನುವಂಥ ಒಂದು ಪಟ್ಟಕ್ಕೆ ಸಹ ಅವರಿಗೆ ವಿಧಿಸಲಾಗುತ್ತೆ. ಅದೇ ರೀತಿ ಅವರನ್ನು ಹತ್ಯೆ ಮಾಡುವಂಥ ಒಂದು ಸಂಚನ ಸಹ ರೂಪಿಸಲಾಗುತ್ತೆ. ಅದರಿಂದ ಅವರು ಹೊರಗೆ ಬರ್ತಾರೆ. ಕಾರಣ ಏನು ಅಂತಂದ್ರೆ ಅವರು ಶಿಕ್ಷಣಕ್ಕೆ ಮಾತ್ರ ಪ್ರಾಶಸ್ತ್ಯವನ್ನು ಕೊಡ್ತಾರೆ, ಮಹತ್ವವನ್ನು ಕೊಡ್ತಾರೆ. ಅದೇ ರೀತಿ ಬೇರೆಯವರು ಅಂದ್ರೆ ಅಲ್ಲಿ ಕಲಿಕೆಗೆ ಒಳಪಟ್ಟವರು ಅವರ ಒಂದು ಮನಸ್ಥಿತಿಗಳು ಹೇಗೆ, ಅವರ ಒಂದು ಚಿಂತನೆಗಳು ಅದು ಖಾಸಗಿಯಾಗಿ ವೈಯಕ್ತಿಕವಾಗಿ ಇದೆ ಅನ್ನುವಂಥ ಒಂದು ನಿಟ್ಟಿನಲ್ಲೂ ಸಹ ಅವರು ಯೋಚಿಸ್ತಾ ಇರ್ತಾರೆ. ಯಾವುದೇ ರೀತಿ ಈ ಮತಾಂತರ ಮಾಡುವಂಥ ವಿಷಯ ಆಗಿರ್ಬೋದು, ಧರ್ಮಾಂತರ ಮಾಡುವಂಥ ವಿಚಾರ ಆಗಿರ್ಬೋದು, ಇದರ ಕುರಿತಾಗಿ ಅವರು ಯಾವುದೇ ರೀತಿಯಾದಂಥ ನಿಲುವುಗಳನ್ನು ಎತ್ತೋದಿಲ್ಲ. ಅವರು ಶಿಕ್ಷಣಕ್ಕೆ ಮಾತ್ರ ಪ್ರಾಶಸ್ತ್ಯವನ್ನ ಯಾವಾಗಲೂ ಕೊಡ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಇದಾದ ಬಳಿಕ ಸಾವಿತ್ರಿಬಾಯಿ ಫುಲೆಗೂ ಮತ್ತೆ ಜ್ಯೋತಿಬಾ ಫುಲೆಯವರು ಸಹ ಪ್ರತ್ಯೇಕವಾಗಿ ನಾನು ಹೇಳ್ದಂಗೆ ಶಾಲೆಗಳಲ್ಲಿ ಇವರು ಹೋಗಿ ಪಾಠವನ್ನು ನಡೆಸ್ತಾ ಇರ್ತಾರೆ. ಸಾವಿತ್ರಿಬಾಯಿ ಫುಲೆ ಸಾಮಾಜಿಕ ಆಂದೋಲನಗಳಲ್ಲಿ ಅವರ ಗಂಡನಾದಂಥ ಜ್ಯೋತಿಬಾ ಫುಲೆ ಅವರು ಪಾಲ್ಗೊಂಡಿರ್ತಾರೆ ಅನ್ನುವಂಥ ವಿಚಾರ. ಇದು ಜ್ಯೋತಿಬಾ ಫುಲೆ ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ ಒಂದು ಪುಸ್ತಕವಾದಂತಹ ದಲಿತ ಪ್ರಜ್ಞೆಯ ದನಿ ಜ್ಯೋತಿಬಾ ಫುಲೆ ಜೀವನ ಚರಿತ್ರೆ, ಅನುಪಮ ಅವರು ಬರೆದಂತಹ, ಮೇಡಮ್ ಅವರು ಬರೆದಂತಹ ಒಂದು ಪುಸ್ತಕ ಅಂತ ಹೇಳ್ಬೋದು, ಡಾಕ್ಟರ್ ಎಚ್.ಎಸ್ ಅನುಪಮ. ಈ ಪುಸ್ತಕದಲ್ಲಿ ನೀವು ದಲಿತ ಅನ್ನುವಂಥ ಪದ ನೀವು ಗಮನಿಸಿದ್ರೆ ದಲಿತ ಅನ್ನುವಂಥ ಪದವನ್ನ ಮೊದಲಿಗೆ ಅವರು ಬಳಸಿದ್ದು ಯಾರು ಅಂತಂದ್ರೆ ಅದು ಜ್ಯೋತಿಬಾ ಫುಲೆ ಅವರೇ ಹೇಳ್ಬೋದು. ತದ ಬಳಿಕ ಒಂದು ಪದವನ್ನ ಪ್ರೇರಣೆಯಾಗಿಟ್ಕೊಂಡು ಮಹಾರಾಷ್ಟ್ರದಲ್ಲಿ ದಲಿತ ಪ್ಯಾಂಥರ್ಸ್ ಅನ್ನುವಂಥ ಒಂದು ಆಂದೋಲನ, ಒಂದು ಚಳುವಳಿನ ಪ್ರಾರಂಭಿಸಲಾಗುತ್ತೆ ಅನ್ನುವಂಥದ್ದು ಆ 1960ನೇ ಒಂದು ಇಸ್ವಿಯ ಬಳಿಕ. ಈ ರೀತಿ ಹಲವಾರು ಉಪಯುಕ್ತಕರವಾದಂತಹ ಐತಿಹಾಸಿಕ ಘಟನೆಗಳನ್ನ ಸಹ ನಮಗೆ ನೀಡ್ತಾ ಹೋಗ್ತಾರೆ ಲೇಖಕಿ. ಹಾಗೆ ಇಲ್ಲಿ ಸಮಕಾಲೀನರು, ಅವರ ಜೊತೆಗೆ ಸಮಕಾಲೀನರಾಗಿ ಯಾರ್ಯಾರು ಇದ್ರು ಅನ್ನೋದರಲ್ಲಿ ಲಾಹೋಜಿ ರಾಘೋಜಿ ಸಾಳ್ವೆ, ಮಹಾದೇವ ಗೋವಿಂದ ರಾನಡೆ, ಗಣೇಶ ವಾಸುದೇವ ಜೋಶಿ, ವಾಸುದೇವ ಬಲವಂತ ಫಡ್ಕೆ ಇವರ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ನಮಗೆ ವಿವರಣೆನ ನೀಡ್ತಾ ಹೋಗ್ತಾರೆ. ಯಾವ್ಯಾವ ರೀತಿ ಅವರೆಲ್ಲ ಹೋರಾಟದಲ್ಲಿ ಮತ್ತೆ ಸ್ವತಂತ್ರ ಹೋರಾಟದಲ್ಲೆಲ್ಲ ಪಾಲ್ಗೊಂಡ್ರು ಅನ್ನುವಂಥ ವಿಚಾರ, ಮತ್ತೆ ಹಾಗೆ ರೈತರ ಒಂದು ಚಳುವಳಿ, ರೈತರ ಹೋರಾಟ ಆಗಿರ್ಬೋದು, ರೈತರ ದಂಗೆ ಆಗಿರ್ಬೋದು, ಮತ್ತೆ ಹಾಗೆ ಮಹಾರಾಷ್ಟ್ರದಲ್ಲಿ ಇನ್ನೂ ಅನೇಕ ಬಗೆಯಾಗಿ ಜನಾಂಗಗಳ ಒಂದು, ಅದರಲ್ಲೂ ಆದಿವಾಸಿ ಜನಾಂಗ ಆಗಿರ್ಬೋದು, ಎಲ್ಲರೂ ಸಹ ಈ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳಲು ಮುಂದಾಗ್ತಾರೆ ಅನ್ನುವಂಥ ವಿಚಾರಗಳನ್ನ ಸಹ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಸ್ವತಂತ್ರ ಹೋರಾಟ ಅಂದ್ರೆ ಬ್ರಿಟಿಷರ ವಿರುದ್ಧದ ಒಂದು ಹೋರಾಟ ಅಂತ ನಾವು ಪರಿಗಣಿಸಬೇಕಾಗುತ್ತೆ ಇದರಲ್ಲಿ.
ಪುರೋಹಿತ ರಹಿತ ಒಂದು ಮದುವೆ ವ್ಯವಸ್ಥೆಯನ್ನ, ಸರಳ ಮದುವೆಯ ಒಂದು ವ್ಯವಸ್ಥೆಯನ್ನ ಸಹ ರೂಪುರೇಷೆ ಹಾಕಿಕೊಡ್ತಾರೆ ಜ್ಯೋತಿಬಾ ಫುಲೆ ಅವರು. ಅದನ್ನ ಓದ್ತಾ ಇದ್ದಾಗ ನನಗೆ ನಮ್ಮ karnataka ದಲ್ಲಿ ರಾಷ್ಟ್ರಕವಿ ಕುವೆಂಪುರವರು ರೂಪಿಸಿದಂತಹ ಮಂತ್ರಮಾಂಗಲ್ಯ ನೆನಪಿಗೆ ಬಂತು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ರೀತಿ ಸರಳ ಮದುವೆ ಆಗಿರಲಿ, ಮತ್ತೆ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ತರೋದು, ಶೈಕ್ಷಣಿಕ ಒಂದು ಏಳಿಗೆ ಆಗಿರಲಿ, ಎಲ್ಲರನ್ನೂ ಸಹ ಅದರಲ್ಲೂ ಮಹಿಳೆಯರನ್ನ ಮೇಲಕ್ಕೆ ತರೋದು, ಈ ರೀತಿಯಾದಂತಹ ಹಲವಾರು ತಮ್ಮ ಒಂದು ಹೋರಾಟವನ್ನು ನಡೆಸ್ಕೊಂಡು ಬಂದಿದ್ದಾರೆ ಜ್ಯೋತಿಬಾ ಫುಲೆ ಮತ್ತೆ savithribaiphule ದಂಪತಿಗಳಿಬ್ಬರು. ಹಾಗೆ ಇದರಲ್ಲಿ ಫಾತಿಮಾ ಶೇಖರ್ ಅವರ ಬಗ್ಗೆ ಸಹ ಉಲ್ಲೇಖ ಇದೆ. ಅವರು ಸಹ ಮಹಿಳಾ ಶಿಕ್ಷಕಿಯಾಗಿ ಹಲವು ರೀತಿಯಾದಂತಹ ಕೊಡುಗೆಯನ್ನ, ಸೇವೆಯನ್ನ ನೀಡಿದ್ದಾರೆ ಅನ್ನುವಂಥ ಮಾಹಿತಿನ ಸಹ ಲೇಖಕಿ ಹಂಚ್ಕೊಳ್ತಾ ಹೋಗ್ತಾರೆ. ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ನಮ್ಮ ದೇಶದ ಸ್ವತಂತ್ರದ ಚಳುವಳಿಗೂ ಹಿಂದೆ ಹೇಗಿತ್ತು, ಸ್ವತಂತ್ರ ಚಳುವಳಿಗೂ ಹಿಂದಿರುವಂತಹ ಒಂದು ಸಾಮಾಜಿಕ ನೆಲೆಗಟ್ಟು ಹೇಗಿತ್ತು, ಇದರ ಬಗ್ಗೆ ಎಲ್ಲ ನೀವು ಸಂಕ್ಷಿಪ್ತವಾಗಿ ನೀವು ತಿಳ್ಕೊಬೇಕು ಅಂತಂದ್ರೆ, ಅದರಲ್ಲೂ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ಪುಣೆಯಲ್ಲಿ ಯಾವ್ಯಾವ ರೀತಿಯಾದಂತಹ ತಾರತಮ್ಯಗಳನ್ನ ಎದುರಿಸಲಾಯಿತು ಆಗಿನ ಒಂದು ಕಾಲಘಟ್ಟದಲ್ಲಿ, ಹೇಗೆ ಜ್ಯೋತಿಬಾ ಫುಲೆ ಅವರು ಸಮಾನತೆಯ ಹರಿಕಾರರು ಅಂತ ಹೇಳಿ ತಮ್ಮನ್ನು ತಾವು ಗುರುತಿಸ್ಕೊಂಡ್ರು, ಶೈಕ್ಷಣಿಕ ಏಳಿಗೆಗಾಗಿ ಹೇಗೆ ತಮ್ಮನ್ನು ತಾವು ಒಂದು ಶ್ರಮವನ್ನು ವಹಿಸಿ ಶ್ರಮಪಟ್ಟು ಮನುಷ್ಯರ, ಅದರಲ್ಲೂ ಮಾನವನ ಒಂದು ಹಕ್ಕುಗಳು ಏನು ಅನ್ನೋದರ ಬಗ್ಗೆ ಉಲ್ಲೇಖವನ್ನು ನೀಡಿ ಆಗಿನ ಒಂದು ಕಾಲಘಟ್ಟದಲ್ಲಿ ಸಮಾಜದ ನಿರ್ಮಾಣದಲ್ಲಿ, ಸಮಾನತೆಯ ನಿರ್ಮಾಣದಲ್ಲಿ, ಮತ್ತೆ ಸ್ತ್ರೀ ಪುರುಷ ಅನ್ನುವಂಥ ಲಿಂಗ ತಾರತಮ್ಯ ಏನಿದೆ ಅದನ್ನ ಮೊಟಕುಗೊಳಿಸುವಲ್ಲಿ ಹೇಗೆ ಅವರ ಪಾತ್ರ ಅಪಾರವಾಗಿತ್ತು ಅನ್ನುವಂಥ ವಿಚಾರಗಳನ್ನ ಈ ಒಂದು ಪುಸ್ತಕದ ಮತ್ತೆ ಇದೇ ರೀತಿಯಾದಂತಹ ಹಲವಾರು ಪುಸ್ತಕಗಳ ಒಂದು ಓದುವಿನ ಮೂಲಕ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ savithribaiphule ಬಗ್ಗೆ ಒಂದು ಪ್ರತ್ಯೇಕವಾದಂಥ ವಿಡಿಯೋನ ಮಾಡಿದ್ದೇನೆ, ಅದನ್ನು ಸಹ ನೀವು ನೋಡಿ. ಹಾಗೆ ಇನ್ನೊಂದು ಜ್ಯೋತಿಬಾ ಫುಲೆರವರ ಒಂದು ಬರಹ ಏನಿದೆ, ಒಂದು ಪುಸ್ತಕ, ಬಹಳ ಒಂದು ಪ್ರಸಿದ್ಧ ಪುಸ್ತಕ ಗುಲಾಮಗಿರಿ ಅನ್ನುವಂಥ ಒಂದು ಪುಸ್ತಕವನ್ನು ಬರೀತಾರೆ. ಅದನ್ನ ಅವರು ಬ್ಲ್ಯಾಕ್ ಅಮೆರಿಕನ್ಸ್ ಅಂತ ನಾವೇನು ಕರಿತೀವಿ, ನಮ್ಮ ಈ ಅಮೆರಿಕದಲ್ಲಿ ಆದಂತಹ ಆ ಒಂದು ತಾರತಮ್ಯಗಳೇನಿತ್ತು ಅದರ ಕುರಿತಾಗಿ ಅಲ್ಲಿ ಉಲ್ಲೇಖ ಮಾಡಿಕೊಂಡು, ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಯಾವ ರೀತಿ ತಾರತಮ್ಯ ನಡೆಯುತ್ತೆ ಜಾತಿ ಜಾತಿಗಳ ನಡುವಲ್ಲಿ ಅನ್ನುವಂಥ ವಿಚಾರಗಳನ್ನೆಲ್ಲ ಅದರಲ್ಲಿ ಬರೆದಿದ್ದಾರೆ ಅನ್ನುವಂಥ ವಿಷಯ. ಇದು ಜ್ಯೋತಿಬಾ ಫುಲೆರವರ ಒಂದು ಜೀವನ ಚರಿತ್ರೆ. ಬಿಡುವಿನ ಸಮಯದಲ್ಲಿ ಪುಸ್ತಕ ಕೊಂಡುಕೊಂಡು ಓದಿ, ಹಾಗೆ ಈ ಒಂದು ಪುಸ್ತಕವನ್ನು ನಮಗೆ ಪರಿಚಯಿಸಿಕೊಟ್ಟಂತಹ ಲೇಖಕಿಯಾದಂತಹ ಡಾಕ್ಟರ್ ಎಚ್.ಎಸ್ ಅನುಪಮ ಅವರಿಗೆ ನಮ್ಮ ಶುಭ ಕೋರ್ತೇನೆ. ಇನ್ನೂ ಹಲವಾರು ಈ ರೀತಿಯಾದಂತಹ ಹಲವಾರು ಪುಸ್ತಕಗಳು ಹೊರಬರಲಿ ಅಂತೇಳಿ ಆಶಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ sandesh.